Parappana Agrahara ಮೂರು ದಿನ ಸರ್ಕಾರಿ ರಜೆ ಹಿನ್ನೆಲೆ ಕೇಂದ್ರ ಕಾರಾಗೃಹದ ಕಡೆ ಸುಳಿಯದ ರೇವಣ್ಣ ಆಪ್ತರು. ಪರಪ್ಪನ ಅಗ್ರಹಾರದಲ್ಲಿ ಇರುವ ಕೇಂದ್ರ ಕಾರಾಗೃಹ ಇಂದು ಅಕ್ಷಯ ತೃತೀಯ, ನಾಳೆ ಸೆಕೆಂಡ್ ಸ್ಯಾಟರ್ಡೆ, ಭಾನುವಾರ ಎಂದಿನಂತೆ ವಾರದ ರಜೆ. ಹಾಗಾಗಿ ಮೂರು ದಿನವೂ ಕೂಡ ಜೈಲಿಗೆ ವಿಸಿಟರ್ಸ್ ನೋ ಎಂಟ್ರಿ, visitor special ಎಂಟ್ರಿಗೂ ಕೂಡ ಇಲ್ಲ ಅವಕಾಶ. ಆಪ್ತರು ಏನಿದ್ರೂ ಸೋಮವಾರ ಭೇಟಿ ಮಾಡಬಹುದು. ಅತ್ಯಾಚಾರ ಸಂತ್ರಸ್ತೆ ಕೇಸ್ನಲ್ಲಿ ಜೈಲು ಸೇರಿದ್ದಾರೆ ರೇವಣ್ಣ.
ಹೊಂದಾಣಿಕೆ ಆಗೋದು ಕಲಿಬೇಕು.
ಇಲ್ಲ ಒಳಗಡೆ
ಕೂಡ ಇಲ್ಲ.
ಏನಿಲ್ಲ.
ರಜೆ ಇದ್ರೆ ನಾಳೆ. ಹಾ.
ಅದು ಬೆಳಿಗ್ಗೆ ಆಯ್ತಲ್ಲ ಅಷ್ಟೇ, ಇನ್ನು ಸೋಮವಾರ ಗಂಟೆ ಯಾವುದೂ ಇಲ್ಲ.